ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ ಬದಲಾವಣೆ ಮಾಡಬೇಕೆಂದ ಆಗ್ರಹ. ಚನ್ನಗಿರಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಬಸವರಾಜ ಶಿವಗಂಗಾ ಆಗ್ರಹ ಮಾಡಿರೋ ವಿಚಾರ. ಈ ಕುರಿತು ಬೆಳಗಾವಿಯಲ್ಲಿ ಶಾಸಕ ಬಸವರಾಜ ಶಿವಗಂಗಾ ಹೇಳಿಕೆ ಕೊಟ್ಟಿದ್ದಾರೆ. ಈ ಕುರಿತು ಸಿಎಂ ಡಿಸಿಎಂಗೆ ನಾನು ಪತ್ರ ಬರೆದಿದ್ದು ಸತ್ಯ, ನಾನು ಬರೆದಿದ್ದೇನೆ, ಅವರು ಹಾಗೆ ನಡ್ಕೊಂಡಿದ್ದಾರೆ, ಅವರು ಬಿಜೆಪಿಯ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ, ನಮಗೆ ಹೊಂದಾಣಿಕೆ ರಾಜಕಾರಣ ಬರಲ್ಲ, ಅವರಿಗೆ ಮನವರಿಕೆ ಮಾಡಿ ಹೇಳಿದ್ದೀವಿ. ಉದಾಹರಣೆಗೆ ಚನ್ನಗಿರಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಒಂದು ಕ್ಯಾಂಡಿಡೇಟ್ ಹಾಕಿದ್ದೆವು, ಆದರೆ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ವಿರುದ್ಧವಾಗಿ ಅವರು ಬೇರೆ ಕ್ಯಾಂಡಿಡೇಟ್ ನಿಲ್ಲಿಸಿ ಗೆಲ್ಲಿಸಿದವರು. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಗೆದ್ದ ಅವರು ಅಭ್ಯರ್ಥಿಯನ್ನ ಅಪೆಕ್ಸ್ ಬ್ಯಾಂಕ್ನಲ್ಲಿ ನಿರ್ದೇಶಕರನ್ನಾಗಿ ಮಾಡಲಾಗಿದೆ. ಅಪೆಕ್ಸ್ ಬ್ಯಾಂಕ್ನಲ್ಲಿ ನಿರ್ದೇಶಕರಾಗಲು ಯಾರು ಗಂಡಸರಿಲ್ವಾ, ಆತನನ್ನೇ ಮಾಡಬೇಕಾ ಅಂತ ಕಿಡಿಕಾರಿದ ಎಂಎಲ್ಎ.
ಅವನ್ನೇ ಮಾಡ್ಬೇಕಾ? ಇಂಥವನ್ನೆಲ್ಲ ಸಹಿಸ್ಕೊಂಡು ಇರೋಕ್ಕಾಗಲ್ಲ. ಇವತ್ತೇ ಬೇಕಿದ್ರೆ ರಾಜಕೀಯ ಹೋದ್ರೂ ಪರವಾಗಿಲ್ಲ, ನನಗೆ ಅವಶ್ಯಕತೆಯೂ ಇಲ್ಲ. ಇಂಥ ಬಕೆಟ್ ಹಿಡಿ ಅಂಥದ್ದಂತೂ ನಾವು ಮಾಡಲ್ಲ.
ಸರ್, ತಾವು ಸಚಿವರ ಜೊತೆ ಮಾತಾಡ್ಬೋದಾಗಿತ್ತಲ್ಲ?
ಮಾತಾಡಾಯ್ತು, ಹೇಳಿದ್ದಾಯಿತು. ಉದಾಹರಣೆ, ನಮ್ಮ ಶಾಂತನಗೌಡ್ರ ಮಗ ಎಮ್ ಎಲ್ ಎ, ಮೂರು ಸಾರಿ ಎಮ್ ಎಲ್ ಎ, ಅವ್ರಿಗೊಂದು ಬೋರ್ಡ್ ಚೇರ್ಮನ್ ಕೊಟ್ಟಿಲ್ಲ, ಮಂತ್ರಿ ಸ್ಥಾನ ಕೊಟ್ಟಿಲ್ಲ. ಅವ್ರ ಮಗನೂ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಇದ್ದಾನೆ. ಆತನ ಮಾಡ್ಬೋದಲ್ಲ ತುಮಕೂಸ್ಗೆ, ಇದಕ್ಕೆ ಸಾರಿ ಅಪೆಕ್ಸ್ಗೆ, ಆತನ್ನು ಮಾಡೋಕ್ತಾ ಇರಲಿಲ್ಲ. ಇವ್ರೇನು ಒಟ್ಟು ಇವ್ರ ಮನೇದು ಏನು ಬೆಳೆ ಬೇಕು ಅದಕ್ಕೆ ಅಷ್ಟೇ ಇವರು ಸೀಮಿತ, ಬಿಟ್ಟರೆ ಯಾವುದೇ ಪಕ್ಷನೂ ಬೇಕಿಲ್ಲ, ಇನ್ನೊಂದು ಬೇಕಿಲ್ಲ, ಯಾವ ಶಾಸಕರ ಅವಶ್ಯಕತೆಯೂ ಅವ್ರಿಗಿಲ್ಲ. ಆಮೇಲೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತರ್ತಾರೆ, ಓನ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮ ಲೆಟರ್ಗಳ ಮೇಲೆ ಕೊಡ್ತಾರೆ. ನಾನು ಮುಖ್ಯಮಂತ್ರಿಗಳಿಗೂ ಮಂತ್ರಿಗಳಿಗೂ ಮನವಿ ಮಾಡ್ತೀನಿ, ಇನ್ನು ಮುಂದೆ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಯಾವ್ದಾದ್ರು ಹಾಕೋದಿದ್ರೆ ಸಮಸ್ತ ಜಿಲ್ಲೆಯಲ್ಲಿ ಯಾರ್ಯಾರು ಶಾಸಕರು ಬರ್ತಾರೆ ನಮ್ಮ ರೂಲಿಂಗ್ ಪಾರ್ಟಿಯವರು, ಅವ್ರ ಲೆಟ್ರ್ಗಳು ತಗೊಂಡು ನೀವು ಅಧಿಕಾರಿಗಳನ್ನ ಹಾಕಬೇಕು. ಬರೀ ಜಿಲ್ಲಾ ಮಂತ್ರಿಗಳ ಲೆಟ್ರ್ ಮೇಲೆ ಅಷ್ಟೇ ಅಧಿಕಾರಿಗಳು ಬಂದರೆ ಜಿಲ್ಲಾ ಮಂತ್ರಿಗಳ ಮಾತು ಬಿಟ್ಟರೆ ಯಾರ ಶಾಸಕರು ಗೌರವ ಕೊಡೋದಿಲ್ಲ. ದಯಮಾಡಿ ಮುಖ್ಯಮಂತ್ರಿಗಳನ್ನ ಪರಿಗಣಿಸ್ಬೇಕು ಅಂತ ನಿಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ತೀನಿ.
ಏನು?
ಪತ್ರ ಬರೆದಿದ್ದೀನಿ, ನಿನ್ನೆ ಬರೆದಿದ್ದೀನಿ. ಸಿ ಎಂ ಸರ್ಕಾರದವರೇ ಮಾತಾಡ್ತೀನಿ ಹೋಗಿ. ಇನ್ನು ಅವರೇನು ಫೋನು ಮಾಡಿಲ್ಲ, ನಾನಿನ್ನೂ ಭೇಟಿಯಾಗಿಲ್ಲ, ಅವ್ರೇನು ಕರೆಸಿಲ್ಲ. ಇಲ್ಲ, ಸಿ ಎಮ್ ಅವರೇ ಅನುಮೋದನೆ ಮಾಡಿ ಶಾಸ್ ಅದನ್ನೊಬ್ಬ ಅಧಿಕಾರಿನ ಏನು ನಮ್ಮ ವಿರುದ್ಧ ಚುನಾವಣೆ ಮಾಡಿ ಶಾಸಕರಿಗೆ ಏಕ ಏಕ ಏನಂತೀವಲ್ಲ ಅದಕ್ಕೆ ಸಿಂಗುಲರ್ ವರ್ಡಲ್ಲಿ ಮಾತಾಡ್ತಾ ಇದ್ದ. ಏ ಏನು ಮಾಡ್ಕಂದ್ರು, ನಾನು ಗೆದ್ದು ಬಂದೆ, ಇವ್ರ ಕೈಲಿ ಏನು ಕಿಸೋಕಾಯ್ತು ಅನ್ನೋರು ಏಕವಚನದಲ್ಲಿ ನಮ್ಮ ಕಾಂಗ್ರೆಸ್ ಶಾಸಕರು ನಮ್ಮ ಜಿಲ್ಲೆಯಲ್ಲಿ ಮಾತಾಡ್ತಾ ಇದ್ದ. ಅವನು ವರ್ಗಾವಣೆ ಮಾಡಿದ್ದಾರೆ. ಆ ವರ್ಗಾವಣೆ ಮಾಡಿರೋದನ್ನು ಈ ಮಂತ್ರಿಗಳ ತಡೆ ಹಿಡಿತಾರೆ ಅಂದರೆ ಅಲ್ಲೇ ಗೊತ್ತಾಗ್ತದೆ ಇವ್ರು ಯಾರ ಪರ. ಅದ್ರಾಗಂತ ಪಕ್ಕಾ ನಮಗೆ ಗೊತ್ತಿರೋಂಗೆ ಇವ್ರ ವಿರುದ್ಧನೇ ಚುನಾವಣೆ ಮಾಡಿದ್ದಾರೆ ಅವರು. ಮಲ್ಲಿಕಾರ್ಜುನ ವಿರುದ್ಧನೇ ಚುನಾವಣೆ ಮಾಡಿದಾನೆ ಆತ ಕ್ಯಾಂಡಿಡೇಟು. ಅವ್ರನ್ನ ಇವ್ರು ಸರಿ ಮಾಡ್ಕೊಂತಂದ್ರೆ ಮತ್ತೆ ನಾವೇನು ಮಾಡಬೇಕು? ಕೈ ಕಟ್ಟು ಕೂತ್ಕೋಬೇಕಾ?
ಆ ಥರ ಯಾವುದೇ ವ್ಯವಸ್ಥೆ ಇಲ್ಲ. ರಾಜಕೀಯ ಮಾಡಿದ್ರು ಇದೇ ರೀತಿ ಮಾಡ್ತೀನಿ, ಬಿಟ್ಟರು ಏನು ತೊಂದರೆ ಇಲ್ಲ, ನಮ್ಮ ಪಾಡಿಗೆ ನಾವು ವ್ಯವಹಾರ ಮಾಡ್ಕೊಂಡು ನೆಮ್ಮದಿಯಾಗಿರ್ತೀವಿ. ಈ ಥರ ಎಲ್ಲ ಬಕೆಟ್ ಹಿಡ್ಕೊಂಡು ಯಾರಿಂದ ಹೋಗ್ತಾ ಇರಲಿಲ್ಲ.
ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್ ತಮ್ಮ?
ನಡೆ ಏನಿಲ್ಲ, ನಾನು ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿದ್ದೀನಿ, ನಮ್ಮ ಜಿಲ್ಲಾ ಉಸ್ತುವಾರಿಯವ್ರನ್ನ ಬೇರೆ ಯಾರನ್ನಾರು ಹಾಕ್ಕೊಡಿ, ನಮ್ಗೆ ಇವ್ರ ಜೊತೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ಪಕ್ಷಕ್ಕೆ ಹಿನ್ನಡೆ ಆಗ್ತಿದೆ, ಮುಂದೆ ತಾಲೂಕು ಪಂಚ ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಿದೆ, ಅದನ್ನ ಸಂಘಟಿಸಬೇಕು ಅಂದರೆ ಈ ಮಂತ್ರಿನ ಇಮಿಡಿಯೇಟ್ ಚೇಂಜ್ ಮಾಡಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬೇರೆ ಹಾಕ್ಕೊಟ್ರೆ ನಾವು ಮುಖ್ಯಮಂತ್ರಿಗಳು ಅಭಿನಂದನೆ ಸಲ್ಲಿಸ್ತೀವಿ.
ಸರ್, ಅವರಿದ್ರೆ ಏನು ಸಮಸ್ಯೆ ಆಗುತ್ತೆ, ಹಿನ್ನಡೆ ಆಗುತ್ತೆ?
ಆಗುತ್ತೆ ಹೊಂದಾಣಿಕೆ ರಾಜಕೀಯ, ಬಿ ಜೆ ಪಿಯವ್ರ ಜೊತೆ ಹೊಂದಾಣಿಕೆ ರಾಜಕೀಯ
ಓಕೆ.
ಅಲ್ಲ. ಅಲ್ಲ, ಪತ್ರ ಬರೆದು ಬಿಟ್ಟಿದ್ದಲ್ಲ ಹೈಕಮಾಂಡ್ ಅಲ್ಲ, ಮುಖ್ಯಮಂತ್ರಿ ನಮಗೆ ಹೈಕಮಾಂಡ್ ಈಗ. ಹಾಂ, ಮಾ ಮಾತಾಡ್ತೀನಿ, ಮುಖ್ಯಮಂತ್ರಿಯವರು ನಮ್ಮ ಪರವಾಗಿದ್ದಾರೆ, ಅವ್ರಿಗೆ ಗೊತ್ತಿದೆ ಹೊಸಬ್ರು ಶಾಸಕರು ಜೋಶಲ್ಲಿದ್ದಾರೆ, ಅವ್ರಿಗೆಲ್ಲ ನಾವು ಸಹಕಾರ ಕೊಟ್ಟರೆ ನಮ್ಮ ಪಕ್ಷ ಅನುಕೂಲ ಆಗ ಅದನ್ನೆಲ್ಲ ನೋಡೇ ನಮ್ಮಂಥವ್ರಿಗೆಲ್ಲ ಟಿಕೆಟ್ ಕೊಟ್ಟಿರೋದು. ಪಕ್ಷ ಸಂಘಟನೆ ಮಾಡ್ತಾರೆ, ಪಕ್ಷಕ್ಕೋಸ್ಕರ ನಿಯತ್ತಾಗಿರ್ತಾರೆ ಅಂತ. ಈ ಥರ ದ್ವಿಮುಖ ನೀತಿ ಬಿ ಜೆ ಪಿ ಜೊತೆ ನನಗೆ ಅನುಕೂಲ ಆಗುತ್ತೆ ಅಂತ ಬಿ ಜೆ ಪಿನೂ ತಪ್ಕೊಳ್ಳೋದು, ಅನುಕೂಲ ಆಗುತ್ತೆ ಅಂತ ಜೆ ಡಿ ಎಸ್ನ ತಪ್ಕೊಳ್ಳೋಂಥ ಮಂತ್ರಿಗಳಿದ್ದರೆ ಸರ್ಕಾರಕ್ಕೆ ಮುಜುಗರ ಅಲ್ವಾ? ನೀವು ಚೆಕ್ ಮಾಡಿ, ನೀವು ಒಂದ್ಸರಿ ನಾನು ಸುಮ್ಮನೆ ಹೇಳ್ತೀನಿ ಅಂದ್ಬಿಟ್ಟು ರಿಯಾಲಿಟಿ ಚೆಕ್ ಮಾಡಿ. ಚನ್ನಗಿರಿಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಸ್ವಾಮಿ ಅಂತೇಳಿ ಅವನು ಯಾವ ಪಾರ್ಟಿಯಿಂದ ಗೆದ್ದಿದ್ದಾನೆ, ಅವನಿಲ್ಲಾಂದ್ರೆ ಅವನ ಹತ್ರ ಒಂದು ಇಂಟರ್ವ್ಯೂ ಮಾಡಿ ನಾನು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಸೋಕೆ ಹೇಳ್ರಿ ಮಂತ್ರಿಗಳಿಗೆ.